ಮುಂದಿನ ಡಿಸೆಂಬರ್ ತಿಂಗಳ ಒಳಗೆ 24 ಗಂಟೆ ಕುಡಿಯುವ ನೀರನ್ನು ಉಳ್ಳಾಲ ತಾಲೂಕಿನ ಜನತೆಗೆ ಪೂರೈಸಲಾಗುವುದು. ಈಗಾಗಲೇ ಪ್ರತಿ ಮನೆಗಳಿಗೆ ಮೀಟರ್ ಅಳವಡಿಸುವ ಕಾರ್ಯ ಆರಂಭಿಸಲಾಗಿದೆ. ಹಾಗೆಯೇ ಪೈಪ್ಲೈನ್ ಕಾಮಗಾರಿ ಕೈಗೊಳ್ಳುವಾಗ ಹಣವನ್ನು ಪಡೆದುಕೊಂಡಲ್ಲಿ ನೇರವಾಗಿ ದೂರು ನೀಡಿ ಎಂದು ವಿಧಾನಸಭಾ ಅಧ್ಯಕ್ಷ ಯು.ಟಿ. ಖಾದರ್ ಹೇಳಿದರು. ಅವರು ಕೋಟೆಕಾರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಜಲಾಲ್ಬಾಗ್ ಪಾನೀರು ಸಂಪರ್ಕಿಸುವ ಕಾಂಕ್ರೀಟ್ಕೃತ ರಸ್ತೆಯನ್ನು ಉದ್ಘಾಟಿಸಿ ಬಳಿಕ ಮಾತನಾಡಿದರು. ಈ ಸಂದರ್ಭದಲ್ಲಿ ಮೂಡ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಕೋಟೆಕಾರು ಪಟ್ಟಣ ಪಂಚಾಯಿತಿ ಮಾಜಿ councillor DM Mohammed, councillor Ayesha D Abbas ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕೋಟೆಕಾರ್ ಗ್ರಾಮ ನಗರ ಪಂಚಾಯತ್ ವ್ಯಾಪ್ತಿಯ ಜಲಾಲ್ಬಾಗಿಂದ ಪನ್ನೀರ್ ಸೈಟಿಗೆ ಸಂಪರ್ಕಿಸುವಂಥ ರಸ್ತೆ ಇದು. ನಮ್ಮ ತೊಕ್ಕೋಟು ದೇಲಕಟ್ಟೆ ಮೇಲ್ಕ ರಸ್ತೆಯಿಂದ ನಮ್ಮ ನಾಟೆಕಲ್ ಉಚ್ಚಿಲ್ ರಸ್ತೆಗೆ ಸಂಪರ್ಕಿಸುವ ರಸ್ತೆ ಕೂಡ ಇವತ್ತು ಆಗಿದೆ. ಇದು ಲಿಂಕ್ ರಸ್ತೆ. ಈ ಒಂದು ರಸ್ತೆ ಭಾಳಷ್ಟು ವರ್ಷಗಳಿಂದ ಆಗಬೇಕಂತ ನಮ್ಮ ಕನಸಿತ್ತು. ಅದಕ್ಕಾಗಿ ಬಹುಶಃ ಅವತ್ತಿನ ಕಾಲದಲ್ಲಿ ಆವಾಗ ಮನೆಗಳಿಗೆ ಭಾಳ ಕಮ್ಮಿ. ಜಲಾಲ್ಬಾಗ್ ಡೆವಲಪ್ಮೆಂಟ್ ಸ್ಟಾರ್ಟ್ ಆದಾಗ ಆಗ್ತಲೇ ಹೈದರ್ ಪ್ರತಿಪಾಡಿಯಲ್ಲಿ ಮನೆ ಕಟ್ಟಲಿಕ್ಕೆ ಪ್ರಾರಂಭ ಆದ ನಂತರ ಪುಷ್ಟಿ ಮೊಹಮ್ಮದ್ ಅವರು, ಇನ್ನಿತರ ಹಿರಿಯ ಕಿರಿಯರು ಆ ಒಂದು ಭಾಗದಿಂದ ಹಂತ ಹಂತವಾಗಿ ನಾವು ಪ್ರಥಮ ಹಂತದ್ದು ಬಹುಶಃ ನಮ್ಮ ಆ ಒಂದು ಮಸೀದಿಯ ಕ್ರಾಸ್ ತನಕ, ಎರಡನೇ ಹಂತದ್ದು ಬಹುಶಃ ನಮ್ಮ ಆ ಟರ್ನಿಂಗಿಂದ ಹಿಡಿದು ಆರಿಫ್ನವರ ಮನೆ ತನಕ, ಮೂರನೇ ಆರಿಫ್ನ ಮನೆಯಿಂದ ಹಿಡಿದು ಕೆಳಗೆ ಕೊನೆ ತನಕ ಮೂರನೇ ಹಂತ ಮಾಡಿ ಇದನ್ನು ಸಂಪರ್ಕ ಮಾಡಬೇಕಂತ ಹೇಳಿ ಬಹುದಿನಗಳ ಬೇಡಿಕೆ ಇತ್ತು. ಬಹುಶಃ ಈ ಕಡೆಯಿಂದ ಪುಷ್ಟಿ ಮೊಹಮ್ಮದ್ ಅವರು, ಆ ಕಡೆಯಿಂದ ಸಫೀನರವರು ಮತ್ತು ಈ ಕಡೆ ಕೌನ್ಸಿಲರ್ಗಳು ಸೇರಿಕೊಂಡು ಇದನ್ನು ಸಂಪರ್ಕಿಸಬೇಕಂತ ಹೇಳಿ ಭಾಳ ಸಮಯದ ಒಂದು ಬೇಡಿಕೆ ಕೂಡ ಇತ್ತು. ಕೆಲವೊಂದು ಸಂದರ್ಭದಲ್ಲಿ ಜಾಗೆಯ ತಕರಾರು ಕೂಡ ಇದ್ದಂಥ ಪ್ರಾರಂಭವಾಯಿತು. ಬಹುಶಃ ಈ ಮೆಡಿಕಲ್ ಕಾಲೇಜಿನ ಆ ಒಂದು ಸ್ಥಾಪಕ ಅಧ್ಯಕ್ಷ ಕಣಚೂರು ಮೋಹನಕ ಜೊತೆ ಮಾತಾಡಿಕೊಂಡು ಕಳೆದ ನಮ್ಮ ಅದೇ ರೀತಿ ನಮ್ಮ ಲವೀನ ಮತ್ತವರ ಕುಟುಂಬಸ್ಥರು ಅವು ಕೂಡ ಸಹಕಾರ ಇವತ್ತು ಕೊಡುವ ಮೂಲಕ ಈ ಒಂದು ರಸ್ತೆಗೆ ಬಹುಶಃ ಹಿಂದೆ ಆಗ ಇವರ ಆಡಳಿತ ಮತ್ತು ಚುನಾವಣೆ ನಡೆದಿರಲಿಲ್ಲ. ಆವಾಗ ಬಹುಶಃ ನಾನು ಅದಕ್ಕೆ ತೀರ್ಮಾನ ಮಾಡಲಿಕ್ಕೆ ಅವಕಾಶ ಇತ್ತು. ಆಗ 15ನೇ ಫೈನಾನ್ಸ್ನಲ್ಲಿ ಅದಕ್ಕೆ ನಾವು ಅನುದಾನ ಅದಕ್ಕೆ ನಾವು ಮೀಸಲಿಟ್ಟಿದ್ದೆವು. ಜಾಗ ತಕರಾರಿದ್ದ ಕಾರಣ ಸ್ವಲ್ಪ ತಡವಾಗಿತ್ತು. ತದನಂತರ ಹೆಚ್ಚುವರಿ 3 ಲಕ್ಷ ಕೂಡ ಬೇಕಂತ ಕೇಳಿದಾಗ ಹೆಚ್ಚುವರಿ ಅನುದಾನ ಕೂಡ ನಾವು ಇಟ್ಟಿದ್ದೇವೆ. ಈ ರಸ್ತೆ ಇದು ನಮ್ಮ ಊರವರ ರಸ್ತೆ, ನಾವು ಇವತ್ತಿರ್ತೇವೆ, ನಾಳೆ ಹೋಗ್ತೇವೆ. ಇದು ನಮ್ಮ ರಸ್ತೆ ಅಲ್ಲ, ಊರವರ ರಸ್ತೆ. ಇದರ ಸ್ವಚ್ಛತೆಯನ್ನು, ಇದರ ಗುಣಮಟ್ಟವನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ಊರವರ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಒಂದು ಅತ್ಯುತ್ತಮವಾದ ಪ್ರದೇಶವಾಗಿದ್ದು ಅಭಿವೃದ್ಧಿ ಹೊಂದಿರ್ತದೆ. ಪರಸ್ಪರ ಸಹಕಾರ ಮಾಡಿಕೊಂಡು ಈ ಒಂದು ರಸ್ತೆ ಸದುಪಯೋಗ ಇದ್ದುಕೊಂಡು ಎಲ್ಲರಿಗೂ ಕೂಡ ಪ್ರಯೋಜನ ಆಗುವಂತೆ ಆಗಲಿ ಅಂತ ಹೇಳಿಕೊಂಡು ನನ್ನ ಶುಭಾಶಯ ನಾನಿವತ್ತು ಸಲ್ಲಿಸುತ್ತೇನೆ. ಅದೇ ರೀತಿ ಜಲಾಲ್ಬಾಗ್ ಮತ್ತು ಪನ್ನೀರ್ವಾಡಿಗೆ ಇನ್ನೂ ಕೆಲವು ಅನುದಾನ ಕೂಡ ನಾನು ವಿಶೇಷ ಅನುದಾನ ಹರಿ ಕೆಲವೊಂದು ಅನುದಾನದಾಗ ಆ ಒಂದು.